ಈ ಸೋಷಿಯಲ್ ಮೀಡಿಯಾ ತುಂಬಾ ನೀವು ಕೂಡ Gibli ಫೋಟೋಗಳನ್ನ ನೋಡಿರ್ತೀರಾ. ನಿಮ್ಮಲ್ಲೇ ಸಾಕಷ್ಟು ಜನ ಈ Gibli ಫೋಟೋವನ್ನ ಈಗಾಗಲೇ ಅಪ್ಲೋಡ್ ಮಾಡಿದ್ದಾರೆ. ಇಂಟರ್ನೆಟ್ ಅಲ್ಲಿ ಈ Gibli ಫೋಟೋ ಜನರೇಟ್ ಮಾಡಬೇಕಾದ್ರೆ ಸ್ವಲ್ಪ ಹುಷಾರಾಗಿರಿ, ಯಾಕೆ ಅಂತ ಮುಂದೆ ಹೇಳ್ತೀನಿ. ಹೌದು, ಈ ನಡುವೆ ಒಂದು ಪ್ರಸಿದ್ಧ ಜಪಾನೀಸ್ ಆನಿಮೇಷನ್ ಸ್ಟುಡಿಯೋ Gibli ಮಾದರಿಯಲ್ಲಿ ತಮ್ಮ ತಮ್ಮ ಫೋಟೋಗಳನ್ನು ಅಪ್ಲೋಡ್ ಮಾಡೋದು ಹೆಚ್ಚಾಗಿದೆ. ಇದು ಹೇಗೆ ಶುರುವಾಯ್ತಪ್ಪ ಅಂತ ಅಂದ್ರೆ, ಗ್ರ್ಯಾಂಟ್ ಸ್ಲಾಟನ್ ಅನ್ನೋ ಅಮೆರಿಕನ್ ಮೂಲದ ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಕಳೆದ ವಾರ ಇದನ್ನ ತಮ್ಮ ಟ್ವಿಟರ್ನಲ್ಲಿ ಅಪ್ಲೋಡ್ ಮಾಡಿದ್ದರು. ಈ Gibli ಮಾದರಿಯ ಕಾರ್ಟೂನ್ ಮೊದಲಿಂದಲೂ ಇದೆ, ಆದ್ರೆ ಇತ್ತೀಚೆಗೆ open A I image generate ಮಾಡುವಂತಹ ಟೂಲ್ಸ್ ಅನ್ನ ಅಪ್ಗ್ರೇಡ್ ಮಾಡಿದ್ದಾರೆ. ಹಾಗಾಗಿ ಈ ವ್ಯಕ್ತಿ ತನ್ನ ಫ್ಯಾಮಿಲಿ ಫೋಟೋವನ್ನ ಇದಕ್ಕೆ Gibli ಸ್ಟೈಲ್ ಮಾಡಿಕೊಡು ಅಂತ ಓಪನ್ ಎ ಐಗೆ ಚಾಟ್ ಜಿಪಿಟಿ ಮೂಲಕ ಕೇಳಿದ್ದಾರೆ. ನಂತರ ಅದನ್ನು ಅಪ್ಲೋಡ್ ಮಾಡಿದ್ದು ಸಿಕ್ಕಾಪಟ್ಟೆ ಜನ ಫಾಲೋ ಮಾಡಿ ಅಲ್ಲಿಂದ ಇದು ವೈರಲ್ ಆಯ್ತು ಅಂದ್ರೆ ತಪ್ಪಾಗಲ್ಲ. ಆದ್ರೆ ಚಾಟ್ ಜಿಪಿಟಿ ಇಂದ ಏನ್ ನಾವು Gibli ಫೋಟೋವನ್ನ ಅಪ್ಲೋಡ್ ಮಾಡ್ತೀವಲ್ಲ, ಇದು ನಮ್ಮ ಪರ್ಸನಲ್ ಪ್ರೈವಸಿಗೆ ಧಕ್ಕೆ ಆಗೋ ರಿಸ್ಕ್ ಜಾಸ್ತಿ ಇದೆ ಅಂತ ಎಕ್ಸ್ಪರ್ಟ್ಸ್ ಹೇಳಿದ್ದಾರೆ. ಹೌದು, ಚಾಟ್ ಜಿಪಿಟಿಗೆ ಈ ತರ Gibli ಫೋಟೋ ಮಾಡಿಕೊಡು ಅಂತ ಮೊದಲು ಈ ಚಾಟ್ ಬಾಕ್ಸ್ನಲ್ಲಿ ನೀವು ನಿಮ್ಮ ಫೋಟೋಗಳನ್ನ ಅಪ್ಲೋಡ್ ಮಾಡಬೇಕು. ಇದರಿಂದ ನೀವು ನಿಮ್ಮ ಗ್ಯಾಲರಿ ಆಕ್ಸೆಸ್ ಮಾಡೋ ಪರ್ಮಿಷನ್ ಓಪನ್ ಎ ಐಗೆ ಕೊಟ್ಟಿರ್ತೀರ. ನಿಮ್ಮ ಖಾಸಗಿ ಡೇಟಾ ಮಾಹಿತಿ ಎಲ್ಲವನ್ನು ಕೂಡ ಆಕ್ಸೆಸ್ ಮಾಡಿಕೊಂಡು ದುರುಪಯೋಗ ಆಗೋ ಸಾಧ್ಯತೆ ಹೆಚ್ಚಿರುತ್ತೆ. ಹಾಗಾಗಿ ಈ Gibli ಇಮೇಜಸ್ ಅನ್ನ ಜನರೇಟ್ ಮಾಡಬೇಕಾದ್ರೆ ನಿಮ್ಮ ಪ್ರೈವಸಿಗೆ ಧಕ್ಕೆ ಆಗುವ ಸಾಧ್ಯತೆ ಹೆಚ್ಚಿರುತ್ತೆ. ಆದ್ದರಿಂದ ಇದನ್ನ ಬಳಸೋದು ಅಷ್ಟು ಸೂಕ್ತ ಅಲ್ಲ ಅಂತಾನೂ ಹೇಳ್ಬೋದು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಾನು ಸೌಂದರ್ಯ, ನಮಸ್ಕಾರ.